Kodagu Dhwani digital media, ಇದು ಕೊಡಗಿನ number one YouTube channel.
Siddapura ಸಮೀಪ ಕಾಡಾನೆ ದಾಳಿಗೆ ವ್ಯಕ್ತಿ ಬಲಿ. ಸಿದ್ದಾಪುರ ಕರಡಿಗೋಡು ಬಳಿ ಸಂಜೆಯ ವೇಳೆ ನಡೆದ ದುರ್ಘಟನೆ. ಗ್ರಾಮದ ಕುಕ್ಕುನೂರು ಪುರುಷೋತ್ತಮ ಎಂಬುವವರೇ ಆನೆ ದಾಳಿಗೆ ಮೃತಪಟ್ಟ ವ್ಯಕ್ತಿ. ತಡರಾತ್ರಿಯ ವೇಳೆ ಘಟನಾ ಸ್ಥಳಕ್ಕೆ ತೆರಳಿದ ವನ್ಯಜೀವಿ ಮಂಡಳಿ ಸದಸ್ಯ ಸಂಕೇತ್ ಪೂವಯ್ಯ ಮೃತದೇಹವನ್ನು ಸಿದ್ದಾಪುರ ಸರ್ಕಾರಿ ಆಸ್ಪತ್ರೆಗೆ ಸಾಗಿಸಿದ ಅರಣ್ಯ ಸಿಬ್ಬಂದಿಗಳು. ಸುತ್ತಮುತ್ತಲಿನ ಭಾಗದಲ್ಲಿ ನಿರಂತರ ಕಾಡಾನೆಗಳ ಉಪಟಳ. ಕಾಡಾನೆ ಸೆರೆಗೆ ಸಂಕೇತ್ ಪೂವಯ್ಯ ನಿರ್ದೇಶನ. ಮೃತರು ಪತ್ನಿ ಹಾಗೂ ಮಕ್ಕಳನ್ನು ಅಗಲಿದ್ದಾರೆ. ಮನೆಯ ಸಮೀಪದ ತೋಟಕ್ಕೆ ತೆರಳಿದ್ದ ಪುರುಷೋತ್ತಮ್ ಸಂಜೆಯಾದರೂ ತೋಟಕ್ಕೆ ತೆರಳಿದವರು ಮನೆಗೆ ವಾಪಸ್ಸು ಬರಲಿಲ್ಲ ಎಂದು ಹುಡುಕಾಟ ನಡೆಸಿದ ವೇಳೆ ಘಟನೆ ಬೆಳಕಿಗೆ.
ಮೀನಾ, ಎಲ್ಲಿದ್ಯಾ ನೀನು? ಒಂದು ನಿಮಿಷ, ಪೊಲೀಸರು ಮಾತಾಡ್ಬೇಕಂತೆ. ಕೊಟ್ಟೆ ಕೊಟ್ಟೆ.
ಸರ್ ನಮಸ್ತೆ, ಸಿದ್ದಾಪುರ ಎಸ್ ಮಾತಾಡ್ತೀರಾ ಸರ್?
ಮಗಳು ಮಗಳು ಸರ್.
ಮಗಳು ಒಬ್ಬ ಮಗಳು.
ಮೇಡಮ್ ಅವರೇ, ಏನು ಬಾಡಿನ ಶಿಫ್ಟ್ ಮಾಡಿಸ್ತಿದ್ದೀವಿ. ಬರ್ತೀರಾ? ಓಕೆ.
ಶಿಫ್ಟ್ ಮಾಡಿದ್ರಲ್ಲ ಸರ್?
ಮಾಡಿದ್ರು ಪೋಸ್ಟ್ ಮಾರ್ಟಮ್. ಅಲ್ಲಿ ಜೀಪ್ ಹೆಲ್ಡಪ್ ಆಯ್ತು ಅಂತಲ್ಲ.
ಅಲ್ಲ, ಗೊತ್ತಾಗಿದೆ ಈಗ. ಅದೇ ಲೇಟ್ ಆಯ್ತು, ಬಂದಿಲ್ಲ ಅಂತ ಹೇಳಿ ಬಂದಿದ್ದಾರೆ.
ಅದೇ ಹುಡ್ಕೊಂಡು ಬಂದಿದ್ದೇವ್ರು.
ಹುಡ್ಕೊಂಡು ಬಂದಿದ್ದಾರೆ ನೋಡಿ ಒಂದು ಸಹ ಈ ಆನೆ.
ಹೌದು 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 ಹಾಂ
ಬ್ರದರ್ನು ಹಂಗೆ ಮಾಡಿದ್ದಾನೆ ಆನೆ, ಇವ್ ಫೋರ್ ಇಯರ್ಸ್ ಬೇಕು.
ಇಲ್ಲ, ಆಯ್ತು, ನಾನು ಏನು ಮಾತಾಡ್ತೀನಿ, ತೊಂದರೆ ಇಲ್ಲ. ಈಗ ಅದು ತಹಸೀಲ್ದಾರ್ ಒಂಚೂರು ನಂಬರ್ ಕಳಿಸ್ಕೊಡ್ತೀರಾ? ಮಾತಾಡ್ತೀನಿ ನಾನು.
ಏಯ್ಟಿ ಏಯ್ಟಿ ಏಜ್ ಇದೆ.
ತಹಸೀಲ್ದಾರ್ ನಂಬರ್
ಸ್ಪಾಟ್ಲಿದ್ದೇನೆ.
ಸರ್, ಒಂದು ನಿಮಿಷ ಕೊಟ್ಟೆ.
ಈಗ ತೆಗಿತಾರೆ ಏನು ಸೂರಜ್?
ಪ್ರಯಾಣ ನಂಬರ್ ಉಂಟು?
ಹಾಂ, ಕೊಡು.
ಉಂಟಾ?
ಇಲ್ಲ, ನನ್ನ ಜೊತೆ ಇಲ್ಲ, ಬೀನೊಂದು ಇರ್ಬೇಕಂತ.
ರಂಜಿತ್ ಇರಲ್ಲ, ರಂಜಿತ್ ಎಲ್ಲಿ? ರಂಜಿತ್
ಕೊಡೋದು ಪ್ರವೀಣ್.
ರಂಜಿತ್ ಇರಲ್ಲ ಇಲ್ಲಿ.
ಒಂದು ನಿಮಿಷ, ಇನ್ನೊಂದು ಇನ್ನೊಂದು ಉಂಟು, ಮಗಳದು ಉಂಟು.
ಅಲ್ಲ, ಪ್ರವೀಣ್ಗೆ ಕೊಡು, ಬೀನಂಗ್ ಮಾಡೋಕ್ಕಿಂತ ಪ್ರವೀಣ್ ಕೊಡು.
ಒಂದು ಯಾವುದೊಂದು ವೆಹಿಕಲ್ ಬರಲಿ ಅಂತ ವೇಟ್ ಮಾಡ್ತೀವಿ.
ಅವ್ರದ್ದೇ ಕೊಡಿ, ಒಟ್ಟಿಗೆ ಇರ್ತಾರೆ.
ಮಗಳು ಮಗಳು ಮಗಳಿಗೆ.
ಮುಗ್ದೋಗ್ಬಿಟ್ಟಿದೆ.
ಹಾಂ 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 ಇಲ್ಲ, ಅದೇ ಈಗ ಒಯ್ಬೇಕಾದ್ರೆ ಒಂದು ಏನಾದರೂ ಬೆಡ್ಶೀಟ್.
ಯಾರು ಪ್ರವೀಣ್? ಯಾರು ನಂಬರ್ ಇದೆಯಾ? ಯಾರ್ದಿದೆ?
ಫೋರ್ ವೀಲ್ ಇಲ್ಲ ಸರ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.